ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋಲಿ ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಒಳ್ಳೆಯ ಕಾಂಬಿನೇಷನ್ ಆದ ಸೊಪ್ಪು ಹುಳಿ ಅಥವಾ ಸೊಪ್ಪು ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಮಿಕ್ಸಿ ಜಾರೊಂದರಲ್ಲಿ ಖಾರಕ್ಕೆ ತಕ್ಕಷ್ಟು ಒಣಮೆಣಸಿನ್ಕಾಯಿ, ಒಂದು ಚಮಚದಷ್ಟು ಹುರ್ಕೊಂಡಿರೋಂಥ ಸಾರಿನ ಧನಿಯಾ ಮತ್ತು ಅರ್ಧ ಕಪ್ನಷ್ಟು ಹಸಿಕಾಯಿ ತುರಿ ಹಾಕಿ ನೀರು ಹಾಕ್ದೀರ ಪೌಡರ್ ಫಾರ್ಮ್ಗೆ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಬಿಟ್ಕೊಳ್ಳಿ. ಇಲ್ಲಿ ಕುಕ್ಕರ್ ಒಂದರಲ್ಲಿ ತೊಳ್ಕೊಂಡಿರೋಂಥ ಬೇಳೆ ಬೇಳೆ ನಾವು ಒಂದು ಕಪ್ನಷ್ಟು ತಗೊಂಡಿದ್ದೀನಿ, ಎರಡು ಕಪ್ನಷ್ಟು ದಂಟು ಸೊಪ್ಪಿದೆ. ಇದನ್ನು ಹೆಚ್ಕೊಂಡು ತೊಳ್ಕೊಂಡು ಇಟ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಒಂದಷ್ಟು ಬೆಳ್ಳುಳ್ಳಿ, ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ ಹಾಕ್ಬೋದು, ಇಲ್ಲ ಚಿಕ್ಕ ಚಿಕ್ಕ ಈರುಳ್ಳಿ ಬರುತ್ತಲ್ಲ ಅದನ್ನಾದರೂ ಹಾಕ್ಕೋಬೋದು. ಟೊಮೆಟೊ ಒಂದಷ್ಟು ಹಾಕಿ ಮತ್ತು ನಾವು ಪ್ರಿಪೇರ್ ಮಾಡ್ಕೊಂಡಿರೋಂಥ ಪುಡಿ ಹಾಕಿ ಒಂದು ಲೋಟದಷ್ಟು ನೀರು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಮೂರು ವಿಜಿಲಷ್ಟು ಬೇಯಿಸಿ. ನೀವು ಒಂದು ಅಥವಾ ಎರಡು ವಿಜಿಲು ಬೇಯಿಸ್ಬೋದು. ನಮಗೆ ಬೇಳೆ ಮತ್ತು ಹಾಕಿರೋಂಥ ಎಲ್ಲ ಇಂಗ್ರೀಡಿಯೆಂಟ್ಸು ಮೆತ್ತಗೆ ಬೆಂದರೆ ಸಾಕು. ನಾನಿಲ್ಲಿ ಮೂರು ವಿಜಿಲ್ ಕೂಗ್ಸಿದ್ದೀನಿ, ನೋಡಿ ಹೆಂಗಾಗಿದೆ ಅಂತ ನೋಡೋಣ. ಗಟ್ಟಿಯಾಗಿದೆ, ಸೊ ನೀರು ಕಮ್ಮಿ ಬಳಸ್ಕೊಳ್ಳಿ. ಇದನ್ನು ಒಂದು ಸೌಟ್ ತಗೊಂಡು ಚೆನ್ನಾಗಿ ಈ ಥರ ಮ್ಯಾಶ್ ಮಾಡಿ. ಸೊ ನಮಗೆ ಬೇಳೆ ಎಲ್ಲ ಮ್ಯಾಶ್ ಆಗಬೇಕು. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆ ಹಣ್ಣು ಬೆಲ್ಲನ ನೀರಲ್ಲಿ ನೆನೆಸಿ ಕಿವುಚ್ಕೊಂಡಿದ್ದೆ, ಸೊ ಅದನ್ನು ಹಾಕಬೇಕು. ನಿಮಗೆ ಬೆಲ್ಲ ಬೇಡ ಅಂದರೆ ಆಪ್ಷನಲ್ಲು, ಅದನ್ನು ಸ್ಕಿಪ್ ಮಾಡ್ಬೋದು. ಒಗ್ಗರಣೆ ಮಾಡ್ಕೊಂಡಿರೋಂಥ ಸಾಸಿವೆ ಮತ್ತು ಕರಿಬೇವು ಇದಕ್ಕೆ ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಇದನ್ನು ಸಿಮ್ ಫ್ಲೇಮಲ್ಲಿ ಕುದಿಸೋದೇನೆ. ನಿಮಗೆ ಗಟ್ಟಿಯಾಗಿ ಇಷ್ಟ ಆದರೆ ಇದೇ ಥರ ಇರಲಿ, ನೀರು ಹಾಕ್ಕೊಳ್ಬೇಡಿ. ಸಾರಿನ ಕನ್ಸಿಸ್ಟೆನ್ಸಿಗೆ ಇಷ್ಟ ಆದರೆ ಸ್ವಲ್ಪ ನೀರು ಹಾಕ್ಕೊಂಡು ಮುಂದೆ ಪ್ರೊಸೆಸ್ನ ಮಾಡ್ಕೊಳ್ಳಿ. ನೋಡಿ, ನಾನು ಇನ್ನೊಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಈ ಕನ್ಸಿಸ್ಟೆನ್ಸಿ ಇದೆ ನಂದು. ಸೊ ನಂಚ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದನ್ನು ಸಿಮ್ ಫ್ಲೇಮಲ್ಲಿ ಈ ಥರ ಕುದಿಯೋಕ್ಕೆ ಬಿಡಿ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಸಾರು ಹಾಕ್ಕೊಂಡು ಪಕ್ಕದಲ್ಲಿ ಈರುಳ್ಳಿ, ಸೌತೆಕಾಯಿ, ಹುರುಳಿ ಹೂವು ಯಾವುದಾದ್ರೂ ಸಲಾಡ್ನ ಇಟ್ಕೊಂಡು ಸ್ವಲ್ಪ ಪಿಕಲ್ ಜೊತೆ ತಿಂದರೆ ಆಹಾ ಸ್ವರ್ಗ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಡೆಫಿನೆಟಾಗಿ ನೀವು ಇದನ್ನು ಟ್ರೈ ಮಾಡಬೇಕು. Thank you for watching. Hope you like it.